ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel simple gruhini Indu. ಇವತ್ತಿನ ವಿಡಿಯೋದಲ್ಲಿ ಮಕ್ಕಳಿಗೆ ನಾನ್ ವೆಜ್ ಫುಡ್ಡನ್ನು ಯಾವಾಗಲಿಂದ ಕೊಡಬಹುದು, ಮಕ್ಕಳಿಗೆ ಮಾಂಸಾಹಾರವನ್ನು ಕೊಡೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ, ಅಡ್ವಾಂಟೇಜಸ್ ಏನು, ಡಿಸ್ಅಡ್ವಾಂಟೇಜಸ್ ಏನು, ಅಂದರೆ ಯಾವ ರೀತಿ ಉಪಯೋಗ ಆಗುತ್ತೆ ಅಥವಾ ಅನಾನುಕೂಲ, ಈ ಎರಡನ್ನೂ ಕೂಡ ತಿಳ್ಕೊಳ್ಳೋಣ. ಅದ್ರ ಜೊತೆಗೆ ಯಾವ ಥರ ಕೊಡಬೇಕು, ಸ್ಟಾರ್ಟಿಂಗಲ್ಲಿ ಯಾವ ಥರ ಶುರು ಮಾಡಬೇಕು ಮಾಂಸಾಹಾರವನ್ನು ಕೊಡೋದಕ್ಕೆ, ನಾನ್ ವೆಜಿಟೇರಿಯನ್ ಫುಡ್ಸನ್ನು, ಮತ್ತು ಅದ್ರ ಜೊತೆಗೆ ಯಾವ ತಿಂಗಳಿನಿಂದ ಶುರು ಮಾಡಬೇಕು, ಈ ರೀತಿ ಸಾಕಷ್ಟು ಗೊಂದಲಗಳಿರುತ್ತೆ ತಾಯಿಯರಿಗೆ. ಸೊ ಅಂಥವರಿಗೋಸ್ಕರ ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಆಗ ಮಾತ್ರ ನಿಮಗೆ ಕ್ಲಿಯರಾಗಿ ಎಲ್ಲ ಡೌಟ್ಸ್ ಕೂಡ ಕ್ಲಿಯರ್ ಆಗುತ್ತೆ. ಸೊ ಅದ್ರ ಜೊತೆಗೆ ನಾನು ಹಿಂದೆ ಒಂದೆರಡು ವಿಡಿಯೋಗಳನ್ನು ಶೇರ್ ಮಾಡಿದ್ದೆ. ಸೊ ನನ್ನನ್ನು ಕೆಲವರು ಕೇಳಿದ್ರಿ, ಅಕ್ಕ ನಿಮ್ಮ ತಂಗಿ ಮಗ ಚಿರುಗೆ ಎಷ್ಟು ತಿಂಗಳು? ಫ್ಯಾನ್ ಇಲ್ಲ ಅಂದರೆ ವಿಡಿಯೋನೇ ಮಾಡೋಕ್ಕಾಗಲ್ಲ. ನಿಮ್ಮ ಸಿಸ್ಟರ್ ಮಗನಿಗೆ ಎಷ್ಟು ತಿಂಗಳು ಇವಾಗ, ಸೊ ಎಷ್ಟು ಮಂತ್ ಅವರಿಗೆ ಅಂತ ಹೇಳಿ ಅದನ್ನು ಲಾಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ. ಮತ್ತು ಅದ್ರ ಜೊತೆಗೆ ನನಗೆ ರೇಖಿ ದೀಕ್ಷೆನ ತೊಗೊಂಡ್ಮೇಲೆ ಏನೆಲ್ಲ ಒಳ್ಳೇದಾಗಿದೆ, ಸೊ ನನ್ನ ಫ್ರೆಂಡ್ ಒಬ್ರಿಗೂ ಕೂಡ ಜಾಯಿನ್ ಮಾಡಿಸಿದ್ದೆ ಕ್ಲಾಸಿಗೆ. ಸೊ ಕೆಲವರು ಸೇರಿ ಅದರಿಂದ ತುಂಬ ಬೆನಿಫಿಟ್ಸನ್ನು ಪಡ್ಕೋತಾ ಇದ್ದಾರೆ, ಅವ್ರಿಗೂ ಕೂಡ ಒಳ್ಳೇದಾಗ್ತಿದೆ, ಅದೇ ನನ್ನ ಖುಷಿ. ಸೊ ಅವರೆಲ್ಲ ಮಾತಾಡಿರುವಂಥ ವಿಡಿಯೋನ ಶೇರ್ ಮಾಡಿದ್ದೆ, ಯಾರಿನ್ನೂ ನೋಡಿಲ್ಲ ನೋಡಿ. ಕೆಲವರು ಕಮೆಂಟ್ಸ್ ಮಾಡ್ತಿರ್ತೀರ, ಅಕ್ಕ ನನಗೆ ನೀವೇ ಸ್ಫೂರ್ತಿ, ನಿಮ್ಮಿಂದ ನಾನು ಕೂಡ ಡಿಪ್ರೆಷನ್ನಿಂದ ಓವರ್ಕಮ್ ಆಗಬಹುದು, ಸೊ ನಾನು ಕೂಡ ನನ್ನ ಲೈಫಲ್ಲಿ ಚೆನ್ನಾಗಿ ಬದುಕಬಹುದು, ಈ ಥರ ಸಾಕಷ್ಟು ವಿಷಯಗಳನ್ನು ನಾನು ತಿಳ್ಕೊಂಡಿದ್ದೀನಿ ನಿಮ್ಮಿಂದ. ಬೇಜಾರಾದಾಗೆಲ್ಲ ನಿಮ್ಮ ಹಳೆ ವಿಡಿಯೋಗಳನ್ನು ನಾನು ನೋಡ್ತಾ ಇರ್ತೀನಿ, ತುಂಬಾ ಉಪಯೋಗ ಆಗ್ತಿದೆ ನನಗೆ ಅಂತೆಲ್ಲ ಹೇಳಿ ಕಮೆಂಟ್ ಮಾಡ್ತೀರಾ. Thank you so much. ನಿಮ್ಮ ಪ್ರೀತಿ ವಿಶ್ವಾಸ ಅನ್ನೋದು ಹೀಗೆ ಇರಲಿ. ನಾನು ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ಮಾಡೋ ಪ್ರಯತ್ನ ಮಾಡ್ತೀನಿ. ಜೀವನ ಅನ್ನೋದೇ ಒಂದು ಹೋರಾಟ. ನಾವಿದರಲ್ಲಿ ಆದಷ್ಟು ಪಾಸಿಟಿವ್ ಆಗಿ ಸ್ಟ್ರಾಂಗ್ ಆಗಿ ಮುಂದುವರಿಬೇಕು. ಆಗ ಮಾತ್ರ ನಾವು ದಿಟ್ಟತನದಿಂದ ನಿಂತರೆ ಮಾತ್ರ ನಮ್ಮ ಜೀವನದಲ್ಲಿ ನಾವು ಗೆಲ್ಲಬಹುದು. ಗೆಲ್ಲೋದು ಅಂತಂದ್ರೆ ಏನು, ಜೀವನವನ್ನ ನಡೆಸೋದು, ಖುಷಿಯಾಗಿ ನಗ್ನಗ್ತಾ ನಡೆಸೋದು ಇದೆ. ಸೊ ನನ್ನ ಲೈಫಲ್ಲೂ ಕೂಡ ಸಾಕಷ್ಟು ಫೇಸ್ ಮಾಡಿದ್ದೀನಿ, ಸಾಕಷ್ಟು ಅನುಭವಗಳು ಸಿಕ್ಕಿದೆ, ಅದೆಲ್ಲದನ್ನ ನಿಮ್ಮ ಹತ್ರ ಶೇರ್ ಮಾಡ್ತಾ ಇರ್ತೀನಿ, ಮತ್ತೊಬ್ಬರಿಗೆ ಉಪಯೋಗ ಆಗಲಿ ಅನ್ನೋ ಒಂದು ಉದ್ದೇಶ ಅಷ್ಟೇ ನಂದು. ಸೊ ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ ವೀಕ್ಷಕರೇ. ಹೌದು ವೀಕ್ಷಕರೇ, ಮಕ್ಕಳಿಗೆ ನಾನ್ ವೆಜಿಟೇರಿಯನ್ ಫುಡ್ಸನ್ನು ಕೊಡಬಹುದು. ಸೊ ಯಾವ ತಿಂಗಳಿನಿಂದ ಕೊಡಬೇಕು, ಯಾವ ಮಂತಿಂದ ನಾವು ಶುರು ಮಾಡಬಹುದು ಅಂತ ನೀವು ಕೇಳೋದಾದರೆ, ಸ್ಟಾರ್ಟಿಂಗ್ ಡೇಸಲ್ಲಿ ಸಾಲಿಡ್ ಫುಡ್ಸನ್ನ ಶುರು ಮಾಡ್ತೀರಲ್ಲ 6 ತಿಂಗಳಿಗೆ, 6 ತಿಂಗಳು ಒಳಗೆ ಮಗುಗೇನಿದ್ರು ತಾಯಿ ಎದೆ ಹಾಲೇ ಸಾಲುತ್ತೆ ಆಲ್ಮೋಸ್ಟ್ ಆಲ್. ಸೊ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರನೂ ಕೂಡ ಅಷ್ಟೇ, ನನ್ನಿಬ್ರು ಮಕ್ಳಿಗೂ ಕೂಡ ಅಷ್ಟೇ, 6 ತಿಂಗಳವರೆಗೂ ನಾನು ಯಾವುದೇ ರೀತಿಯ ಹಾಲು, ಮೇಲ್ ಹಾಲು ಹಾಕೋದು ಅಂತ ಹೇಳ್ತಾರೆ, ಅಂದರೆ ತಾಯಿ ಹಾಲು ಸಾಲಲ್ಲ ಅಂತೇಳಿ ಕೆಲವರು ಆಗೆಲ್ಲ ಹಸುವಿನ ಹಾಲು ಕೊಟ್ಬಿಡ್ತಾ ಇದ್ರು, ಮಗುಗೆ ಜೀರ್ಣ ಮಾಡ್ಕೊಳಕ್ ಆಗ್ತಿರ್ಲಿಲ್ಲ, ಡೈರಿ ಆಗೋದು, ಈ ಥರ ಎಲ್ಲ ಚಾನ್ಸಸ್ ಇರುತ್ತೆ. ಮತ್ತು ಇವಾಗೆಲ್ಲ ಫಾರ್ಮುಲಾ ಮಿಲ್ಕ್ ಅಂತೆಲ್ಲ, ಸೊ ತಾಯಿ ಹಾಲು ಥರನೇ ಮಗುವಿನ ಹೆಲ್ತಿಗೆ ಫ್ರೆಂಡ್ಲಿ ಆಗಿರುತ್ತೆ ಅಂತ ಹೇಳಿ ಫಾರ್ಮುಲಾ ಮಿಲ್ಕನ್ನು ಕೊಡ್ತಾರೆ. ತೀರಾ ಮಾನ ಎದೆ ಹಾಲು ಬರ್ತಾನೆ ಇಲ್ಲ ಅಂತಂದಾಗ, ಬೇರೆ ಆಪ್ಷನ್ನೇ ಇಲ್ಲ ಅಂತಂದಾಗ ಡಾಕ್ಟರ್ ಸಜೆಷನ್ ತೊಗೊಂಡು ಕೊಡಬಹುದೇ ವಿನಃ ಆದಷ್ಟು ತಾಯಿ ಎದೆ ಹಾಲಿನಷ್ಟು ಯಾವುದು ಬರಲ್ಲ. ಅಮೃತ, ತಾಯಿ ಎದೆ ಹಾಲು ಮಗುವಿನ ಆರೋಗ್ಯಕ್ಕೆ ಅಮೃತ ಇದ್ದಂತೆ. ಈಸಿಯಾಗಿ ಡೈಜೆಷನ್ ಮಾಡ್ಕೋಬೋದು, ಒಳ್ಳೆ ಶಕ್ತಿ ಪುಷ್ಟಿ ಬರುತ್ತೆ, ಮಗುವಿನ ಬೆಳವಣಿಗೆ ಚೆನ್ನಾಗಾಗುತ್ತೆ. ಸೊ ನಾನು ಇಬ್ಬರು ಮಕ್ಳಿಗೂ ಕೂಡ ಅಷ್ಟೇ 6 ತಿಂಗಳವರೆಗೂ ಯಾವುದೇ ರೀತಿಯ ಸಾಲಿಡ್ ಫುಡ್ಸ್, ಘನ ಆಹಾರವನ್ನು ಶುರು ಮಾಡಿರಲಿಲ್ಲ. 6 ತಿಂಗಳಾದ್ಮೇಲೆ, ಅದು ಚಿನ್ಮಯ್ಗೆ ಯೋಹಿತ್ಗೆ ಇಬ್ರಿಗೂ 6 ತಿಂಗಳು ತುಂಬಿದ ಮೇಲೇ ನಾನು ಸಾಲಿಡ್ ಫುಡ್ಸನ್ನು ಕೊಡೋದಕ್ಕೆ ಶುರು ಮಾಡಿದ್ದು. ಸೊ ನೀವು ಸಾಲಿಡ್ ಫುಡ್ಸನ್ನು ಕೊಡೋಕ್ಕೆ ಶುರು ಮಾಡಿದ ತಕ್ಷಣ ಇವಾಗ ಒಂದು 6ನೇ ತಿಂಗಳ ನೀವು ಮಗುಗೆ ಸರಿ ಪ್ಯೂರೀಸು, ಕ್ಯಾರೆಟ್ ಪ್ಯೂರಿ ಸ್ಟಾರ್ಟಿಂಗಲ್ಲಿ ಸಿಂಗಲ್ ಸಿಂಗಲ್ಲಾಗಿ, ಸೊ ಅದಕ್ಕೆ ಅಂತಲೇ ಒಂದು ವಿಡಿಯೋ ಮಾಡ್ಬೋದು. ಸ್ಟಾರ್ಟಿಂಗಲ್ಲಿ ಎಷ್ಟು ಕಾಳಜಿ ವಹಿಸಬೇಕು, ಯಾವ ಥರ ಕೊಡಬೇಕು ಸಾಲಿಡ್ ಫುಡ್ಸನ್ನು ಅಂತೇಳಿ. ಸೊ ನೀವು ಸರಿ ಎಲ್ಲ ತಿನ್ನಿಸ್ತಾ ಇದ್ದೀರಾ ಅಂತೇಳಿ ನೀವು 6 ತಿಂಗಳಿಗೆ 7 ತಿಂಗಳಿಗೇನೆ ಮಗುವಿಗೆ ಸೊ ನಾನ್ ವೆಜಿಟೇರಿಯನ್ ಫುಡ್ಸನ್ನು ಕೊಡಬಹುದಾ ಅಂತಂದರೆ ಖಂಡಿತವಾಗ್ಲೂ ಬೇಡ, ಸ್ಟಾರ್ಟಿಂಗ್ ಡೇಸಲ್ಲೇ ಬೇಡ. ಅದು ಈ ಸಮ್ಮರಲ್ಲಂತೂ ಆದಷ್ಟು ನಾನ್ ವೆಜಿಟೇರಿಯನ್ ಫುಡ್ಸನ್ನು ಮಕ್ಕಳಿಗೆ ಕೊಡೋದನ್ನು ಅಥವಾ ದೊಡ್ಡೋರಿಗೆ ಆಗಲಿ ಜಾಸ್ತಿ ತಿನ್ನಬಾರ್ದು, ಡೈಜೆಷನ್ನಿಗೆ ತುಂಬಾ ಕಷ್ಟ ಆಗುತ್ತೆ. ಸೊ ನಮ್ಮ ಹಿರಿಯರು ಒಂದು ಪದ್ಧತಿಯನ್ನು ಪಾಲಿಸ್ಕೊಂಡು ಬಂದಿದ್ದಾರೆ. ಏನು ಮಗುಗೆ ಈಗ ಯೂಶಲಿ ಮೊದಲನೇ ಮುಡಿ ತೆಗೆಸ್ಬೇಕು ಅಂದರೆ ಮಿನಿಮಮ್ ಕೆಲವರು 5 ತಿಂಗಳು ಕೊಟ್ಬಿಡ್ತಾರೆ. 5 ತಿಂಗಳು ಕೊಡೋದು ಮುಡಿಯನ್ನು ತುಂಬಾ ರೇರು. ಬಟ್ ನಾವು ನಮ್ಮ ಮಕ್ಕಳಿಗೆಲ್ಲ 9ನೇ ತಿಂಗಳಿಗೆ ಮುಡಿನ ಕೊಟ್ಟಿರೋದು. ವರ್ಷದ ಒಳಗೆ, ವರ್ಷ ತುಂಬೋ ಹೊತ್ತಿಗೆ ಮುಡಿನ ಕೊಟ್ಬಿಡ್ಬೇಕು ಅಂತಾರೆ. ವರ್ಷಕ್ಕಾಗ್ಲಿಲ್ಲ ಅಂತಂದ್ರೆ ಇಷ್ಟು ವರ್ಷ ಅಂತ, ವರ್ಷ ತುಂಬೋಗ್ಬಿಟ್ರೆ ಇಷ್ಟು ವರ್ಷ ಅಂತ ಕಳೆದ್ಮೇಲೆ ಮತ್ತೆ ಒಂದಷ್ಟು ದಿನಗಳನ್ನ, ಒಂದಷ್ಟು ವರ್ಷಗಳನ್ನ ಕಳೆದು ನಂತರ ಮುಡಿನ ತೆಗಿಸ್ಬೋದು ಅಂತ ಹೇಳಿ. ಸೊ ಆದಷ್ಟು ನಾವೇನಂತಂದ್ರೆ 9 ತಿಂಗಳಿಗೆ ಕೊಟ್ಟಿದ್ದಾದ್ಮೇಲೆ ಮಗುವಿಗೆ ನಾನ್ ವೆಜ್ ಫುಡ್ಸನ್ನು ತಿನ್ನಿಸ್ಬಹುದು. ಸೊ ಅಲ್ಲಿವರೆಗೂ ತಿನ್ನಿಸ್ಬಾರ್ದು ಅಂತ ಹೇಳಿ ಒಂದು ಸಂಪ್ರದಾಯ, ಒಂದು ಪದ್ಧತಿಯನ್ನ ಪಾಲಿಸ್ಕೊಂಡು ಬಂದಿರುವಂಥದ್ದು. ಇದು ನಮ್ಮ ಕಡೆ ಇರುವಂಥದ್ದು. ಸೊ ನಿಮ್ಮ ಕಡೆ ಎಲ್ಲ ಯಾವ ರೀತಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇದ್ರ ಹಿಂದಿನ ಉದ್ದೇಶ ಮಗುಗೆ ಡೈಜೆಷನ್ ಕೂಡ ಮಾಡ್ಕೊಳಕ್ಕಾಗಲ್ಲ ಬೇಗ ಕೊಟ್ರೆ, ಅರ್ಲಿಯರ್ ಆಗಿ ಕೊಟ್ರೆ ಮಗುಗೆ ಡೈಜೆಷನ್ ಮಾಡ್ಕೊಳಕ್ಕೂ ಪ್ರಾಬ್ಲಮ್ ಆಗುತ್ತೆ, ಮತ್ತು ಹೆಲ್ತಿಗೂ ಕೂಡ ಒಳ್ಳೇದಲ್ಲ. ಅದಕ್ಕಿಂತ ಮುಂಚೆ ನಾನ್ ವೆಜಿಟೇರಿಯನ್ ಫುಡ್ಸನ್ನು ಕೊಡೋದು. ಅದರಲ್ಲಿ ಹೈ ರಿಚ್ ಪ್ರೋಟೀನ್ಸ್ ಎಲ್ಲ ಕೂಡ ಇರುತ್ತೆ, ಮಗುವಿನ ಆರೋಗ್ಯಕ್ಕೆ ಒಳ್ಳೇದು ಕೂಡ. ಹಾಗಿದ್ರೆ ನಾನ್ ವೆಜ್ ಫುಡ್ಡನ್ನೇ ಯಾವಾಗಿಂದ ಕೊಡಬಹುದು? ಹಿರಿಯರೇನೋ ಈ ರೀತಿ ಪದ್ಧತಿಯನ್ನ ಮಾಡಿದ್ದಾರೆ, ನಾವ್ ಯಾವಾಗಿಂದ ಕೊಡ್ಬೋದು ಅಂದ್ರೆ ನೋಡಿ, ಈ ಪದ್ಧತಿಯನ್ನ ಪಾಲಿಸಿದ್ರೆ ಒಳ್ಳೇದು. ಅಂದ್ರೆ ಮಗುವಿಗೆ ಅಟ್ಲೀಸ್ಟ್ ಮಿನಿಮಮ್ ಒಂದು 9 ತಿಂಗಳಾದ್ರೂ ಆಗ್ಬೇಕು. 9 ತಿಂಗಳ ಆದ ನಂತರ, ಸೊ 8 ತಿಂಗಳು ತುಂಬಿ 9 ತಿಂಗಳು, 8 ತಿಂಗಳಾದ್ರೂ ತುಂಬಬೇಕು. ಸ್ಟಾರ್ಟಿಂಗ್ ಡೇಸಲ್ಲಿ ನೀವು ಈಸಿಯಾಗಿ ಡೈಜೆಷನ್ ಆಗುವಂಥ ಸಾಲಿಡ್ ಫುಡ್ಸನ್ನೇ ಕೊಡಿ. ನಂತರ ಈಗ 9 ತಿಂಗ್ಳಿಗೆ ಬಿದ್ದಿದೆ ಅಂದರೆ ನೀವು ಮಗುಗೆ ಮುಡಿನೆಲ್ಲ ಕೊಟ್ಟಿದ್ದೀರಾ, ಅಥವಾ 9 ತಿಂಗಳಾದ್ಮೇಲೆ ಸ್ಟಾರ್ಟಿಂಗಲ್ಲಿ ನೀವು ಅದನ್ನು ಕೊಡ್ತೀರಾ ಅಂದರೆ ಮಗುವಿಗೆ ಸೊ ಎಗ್ಗಿಂದ, ಮೊಟ್ಟೆಯಿಂದ ಶುರು ಮಾಡಿ. ಈಗ ಮೊಟ್ಟೆಯಲ್ಲಿ ಯೆಲ್ಲೋ ಪಾರ್ಟನ್ನು ಮಾತ್ರ ಕೊಟ್ಟರೆ ಒಳ್ಳೆಯದು ಮಕ್ಕಳಿಗೆ, ವೈಟ್ ಪಾರ್ಟನ್ನು ಮಾತ್ರ ಕೊಟ್ಟರೆ ಒಳ್ಳೆಯದು. ಸೊ ಈ ಥರ ಹೇಳ್ತಾರೆ. ಅಂದರೆ ನೀವು ಇದಕ್ಕಿಂತ ಮುಂಚೆ ಏನಾದರೂ ಕೊಡ್ತೀರಾ ಅಂತಂದರೆ, ಇವಾಗ ಒಂದು 7 ತಿಂಗಳಾಗಿದೆ ನಿಮ್ಮ ಮಗುಗೆ, ನಾವು ತಿನ್ನಿಸ್ಬಹುದಾ ಅಂದರೆ ತಿನ್ನಿಸ್ಬಹುದು. ಕೆಲವರು ಕೊಡ್ತಾರೆ, ಬಟ್ ಆದರೆ ಏನಾಗುತ್ತೆ ಅಂತಂದರೆ ಕೆಲವು ಮಕ್ಕಳು ಜೀರ್ಣ ಮಾಡ್ಕೋತಾರೆ, ಕೆಲವು ಮಕ್ಕಳಿಗೆ ಅಲರ್ಜಿಕ್ ರಿಯಾಕ್ಷನ್ ಆಗುತ್ತೆ. ಸೊ ಜೀರ್ಣ ಮಾಡ್ಕೊಳಕ್ಕಾಗಲ್ಲ, ಈ ತಲೆ ಮೇಲೆಲ್ಲ ಗುಳ್ಳೆಗಳಾಗೋದು, ಮೈಯಲ್ಲಿ ಗಂಧೆ ಎದ್ದೇಳೋದು, ಸೊ ಈ ಥರ ಆಗುತ್ತೆ, ಅಲರ್ಜಿ ಆಗುತ್ತೆ. ಸೊ ಹಾಗಾಗಿ ನೀವು ವೆಯ್ಟ್ ಮಾಡಿ ನಂತರ. ನಾನಂತೂ ಮಕ್ಕಳಿಗೆ ಎಲ್ಲೋ ಪಾರ್ಟನ್ನು ಆದಷ್ಟು ಅವಾಯ್ಡ್ ಮಾಡ್ತಾ ಇದ್ದೆ. ಸೊ ಕೊಡೋದನ್ನು ಕಡಿಮೆ ಮಾಡ್ತಾ ಇದ್ದೆ. ಕೊಟ್ಟರೆ ಒಂದೊಂದ್ಸಲ ಇವಾಗ ಕೊಡ್ತೀನಿ, ಹೋಲ್ ಎಗ್ಗನ್ನು ಕೊಡ್ತೀನಿ. ಬಟ್ ಮಗು ಇದ್ದಾಗ ಆದಷ್ಟು ಎಗ್ ವೈಟ್ಸ್ ಅಂದರೆ ಈಸಿಯಾಗಿ ಡೈಜೆಷನ್ ಮಾಡ್ಕೋತಾರೆ. ಸೊ ಎಗ್ ವೈಟ್ಸನ್ನೇ ಜಾಸ್ತಿ ಕೊಡ್ತಾ ಇದ್ದೆ ನಾನು ಆವಾಗ. ಒಂದು 8 ತಿಂಗಳು ತುಂಬಿದ ನಂತರ 9 ತಿಂಗ್ಳಿಗೆ ಬಿದ್ಮೇಲೆ ಸ್ಟಾರ್ಟಿಂಗಲ್ಲಿ ಎಗ್ಗಿಂದ, ಮೊಟ್ಟೆಯಿಂದ ಸ್ಟಾರ್ಟ್ ಮಾಡಿ. ಹಾಗಿದ್ರೆ ಚಿಕನ್ ಮಟನ್ ಅಥವಾ ಚಿಕನ್ ಮಟನ್ ಈ ಥರ ಕೊಡ್ತೀರಾ ಅಂತಂದರೆ ಮೀಟ್, ರೆಡ್ ಮೀಟಿಗೆ ಪ್ರಿಫರ್ ಕೊಡಿ. ಮಾಂಸಾಹಾರದಲ್ಲಿ ರೆಡ್ ಮೀಟನ್ನು ಕೊಡಿ. ಮತ್ತು ಚೆನ್ನಾಗಿ ಬೇಯಿಸಿ ತಿನ್ನಿಸ್ಬೇಕು ಮಗುಗೆ. ಸ್ಟಾರ್ಟಿಂಗಲ್ಲಿ ನೀವು ಈ ಪೀಸಸ್ನ ತಿನ್ನಿಸೋದಕ್ಕಿಂತ ಸೂಪ್ ರೀತಿ ಮಾಡಿ. ಅಂದರೆ ನಾವೇನು ಮಾಡ್ತೀವಿ ಸೂಪ್ ಥರ ಅಂತಂದರೆ, ಈಗ ಚೆನ್ನಾಗಿ ಬೇಯಿಸ್ತೀವಲ್ವ, ಬೆಂದ ಮೇಲೆ ಮಸಾಲೆ ಹಾಕೋದಕ್ಕಿಂತ ಮುಂಚೆ ಚೆನ್ನಾಗಿ ಈಗ ಚಿಕನ್ ಆಗಿರ್ಬೋದು ಅಥವಾ ಮಟನ್ ಆಗಿರ್ಬೋದು, ಚೆನ್ನಾಗಿ ಬೆಂದಮೇಲೆ ಅದ್ರ ಅಂಶ ಸತ್ವ ಎಲ್ಲ ಬಿಟ್ಕೊಳ್ಳುತ್ತಲ್ಲ, ಸೊ ಆ ಸ್ವಲ್ಪ ಸೂಪ್ ಥರ ಬಂದಿರುತ್ತೆ ನೋಡಿ, ಅದನ್ನು ತಗೊಳ್ಳೋದು. ಸೊ ಅದಕ್ಕೆ ಅಂತಲೇ ಸಾಕಷ್ಟು ರೆಸಿಪೀಸ್ ನೀವು ರೆಡಿ ಇದ್ದೀರಾ ಅಂತಂದರೆ, ಪ್ರತ್ಯೇಕವಾಗಿ ಮಗುಗೆ ಅಂತಲೇ ಕುಕ್ ಮಾಡ್ತೀರಾ ಅಂದರೆ ನಾನ್ ವೆಜ್ ಫುಡ್ಸಲ್ಲಿ ಯಾವ್ಯಾವ ಥರ ವೆರೈಟೀಸ್ ಮಗುಗೋಸ್ಕರ ಕುಕ್ ಮಾಡಿ ಕೊಡಬಹುದು ಪುಟ್ಟ ಮಕ್ಕಳಿಗೆ ಅಂತ ಹೇಳಿ ವಿಡಿಯೋ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಆ ವಿಡಿಯೋ ಕೂಡ ಬೇಕಿದ್ರೆ ಶೂಟ್ ಮಾಡಿ ನಿಮಗೋಸ್ಕರ ವಿಡಿಯೋ ಶೇರ್ ಮಾಡ್ತೀನಿ, ಓಕೆನಾ? ಸೊ ಇವಾಗ ನೀವು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸೂಪ್ ರೀತಿ ಮಗುಗೆ ಟೇಸ್ಟ್ ಅಡ್ಜಸ್ಟ್ ಆಗಬೇಕಲ್ವಾ, ಸೊ ಆ ರೀತಿ ಮಾಡಿಕೊಡಿ. ನಾನು ಯಾವ ಥರ ತಿನ್ನಿಸ್ತಾ ಇದ್ದೆ ಯೋಹಿತ್ ಪಾಪು ಇದ್ದಾಗ ನೀವು ನೋಡಬೇಕು ಅಂದರೆ ಈ ವಿಡಿಯೋ ಎಂಡ್ ಸ್ಕ್ರೀನಲ್ಲಿ ಒಂದು ವಿಡಿಯೋನ ಕೊಟ್ಟಿರ್ತೀನಿ. ಸೊ ನಿಮ್ಗೆ ಆ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ. ಸೊ ನಾನು ರಾಗಿ ಮುದ್ದೆ ಮಗು ವರ್ಷ ಬರೋ ಹಂಗೆ ಆಯಿತು ಅಂದಾಗ ಮಗುಗೆ ರಾಗಿ ಮುದ್ದೆಯಿಂದ ಎಲ್ಲ ಕೂಡ ವರ್ಷ ಹತ್ರ ಹತ್ರ ಬರ್ತಿದ್ದಾಗೆ ಮಗುಗೆ ನಾವು ತಿನ್ನೋ ಥರನೇ ನಾರ್ಮಲ್ ಫುಡ್ಸನ್ನು ಎಲ್ಲ ನ್ಯೂಟ್ರಿಯೆಂಟ್ಸ್ ಸಿಕ್ಕೋ ರೀತಿ ನಾರ್ಮಲ್ ಫುಡ್ಸ್ ತಿನ್ನೋ ಥರ ರೂಢಿ ಮಾಡಿಕೊಂಡು ಬರಬೇಕಾಗುತ್ತೆ. ಸೊ ನೀವು ಮಗುಗೆ ಚೆನ್ನಾಗಿ ಬೇಯಿಸಿ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಖಾರ ಎಲ್ಲ ಕಡಿಮೆ ಇರೋ ಥರ, ಸೊ ಈಗ ಸೂಪ್ ಥರ ತೆಗ್ದಿಟ್ಕೊಂಡಿರ್ತೀರ, ಸಾಂಬಾರು ಮಾಡಿರ್ತೀರ. ಸೊ ಅನ್ನನ ರೈಸ್ನ ತೊಗೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡಿ. ಸೊ ಆ ರೈಸಿನ ಜೊತೆಗೆ ಸ್ವಲ್ಪ ಆದಷ್ಟು ಸಾಫ್ಟಾಗಿರಬೇಕು ಪೀಸಸ್, ಮಗು ಜಗ್ದು ತಿನ್ನುತ್ತೆ ಅಂದರೆ. ಇಲ್ಲ ಪೀಸಸ್ನ ಸ್ಕಿಪ್ ಮಾಡಿ. ಏನು ನೀವು ನಾನ್ ವೆಜ್ಜನ್ನು ಕುಕ್ ಮಾಡಿರ್ತೀರಲ್ಲ, ಅವಾಗ ಸೂಪ್ ಥರ ಬಂದಿರುತ್ತಲ್ಲ, ಅದ್ರ ಸತ್ವ ಆ ಲಿಕ್ವಿಡನ್ನು ತೊಗೊಂಡಿರ್ತೀರ, ಅದ್ರ ಜೊತೆಗೆ ಸ್ವಲ್ಪ ಸಾರನ್ನು, ಖಾರ ಜಾಸ್ತಿ ಇದ್ದರೆ ಮಕ್ಕಳು ತಿನ್ನೋಕೆ ಇಷ್ಟಪಡಲ್ಲ. ಸೊ ಖಾರ ರೂಢಿ ಮಾಡೋದು ಹೀಗೆ ಸ್ವಲ್ಪ ಸ್ವಲ್ಪ ಚೂರು ಚೂರಿಂದ ರೂಢಿ ಮಾಡ್ಕೊಂಡು ಆಮೇಲೆ ಇನ್ಕ್ರೀಸ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಖಾರನ ಸೇರಿಸಿ ಸೊ ಅದನ್ನು ಸ್ಮ್ಯಾಶ್ ಮಾಡಿ ತುತ್ತು ಮಾಡಿ ತಿನ್ನಿಸ್ಬಹುದು. ಸೊ ಈ ಥರ ಮಾಡಿದರೆ ಮಗುಗೆ ಈ ಥರ ರೂಢಿ ಮಾಡ್ಕೊಂಬಂದರೆ ಮಗು ಕೂಡ day by day day by day ಖಾರ ತಿನ್ನೋಕ್ಕೂ ಶುರು ಮಾಡುತ್ತೆ. And non veg food recipes ಕೂಡ ತಿನ್ಸಿದ್ರು ಕೂಡ ಡೈಜೆಷನ್ ಮಾಡ್ಕೊಳ್ಳುತ್ತೆ. ಸೊ ಸ್ಟಾರ್ಟಿಂಗಲ್ಲಿ ಟೇಸ್ಟಿಗೆ ಅಡ್ಜಸ್ಟ್ ಆಗ್ಬೇಕು. ಆಮೇಲೆ ಬರ್ತಾ ಬರ್ತಾ ಮಗುಗೆ ಹಲ್ಲೆಲ್ಲ ಬರ್ತಿದೆ ಅಂತ ಅನ್ನೋವಾಗ ಚೆನ್ನಾಗಿ ಬೇಯಿಸಿ ಸ್ವಲ್ಪ ಸ್ವಲ್ಪನೇ. ಸೊ ಸ್ಟಾರ್ಟಿಂಗಲ್ಲೇ ನಾವು ಪೀಸಸ್ನೆಲ್ಲ ಕೊಟ್ಟರೆ ಮಗು ಜಗದು ತಿನ್ನೋದು ಇದೆಲ್ಲ ಕಷ್ಟ ಆಗುತ್ತೆ. ಸೊ ಸ್ಟಾರ್ಟಿಂಗಲ್ಲಿ ಸೂಪ್ಸ್ ಥರ ಮಾಡಿ ಕೊಡಬೇಕು, ಚೆನ್ನಾಗಿ ಸ್ಮ್ಯಾಶ್ ಮಾಡಿ ತಿನ್ನಿಸ್ಬೇಕು. ಸೊ ಈ ಒಂದು ಟಿಪ್ಪನ್ನು ಫಾಲೋ ಮಾಡಿ. ಆ್ಯಂಡ್ ಸಮ್ಮರ್ ಆಗಿರೋದ್ರಿಂದ ಮಗುಗೇನಾದ್ರು ನಾನ್ ವೆಜ್ ಫುಡ್ಡನ್ನು ಕೊಡ್ತೀನಿ ಅಂದರೆ ಸ್ವಲ್ಪ ಆದಷ್ಟು ಮಕ್ಕಳಿಗೆ ಕಡಿಮೆನೇ ಕೊಡಿ. ಸೊ ಅವರಿಗೆ ಹೆಲ್ತಲ್ಲಿ ಪ್ರಾಬ್ಲಮ್ ಆಗೋದು, ಡೈಜೆಷನ್ ಮಾಡ್ಕೊಳ್ಳೋಕೆ ಕಷ್ಟ ಆಗೋದು, ಆದಷ್ಟು ಈಸಿಯಾಗಿ ಡೈಜೆಷನ್ ಆಗೋ ಥರ ಫುಡ್ಸನ್ನು ಕೊಡಿ. ಹೇರಳವಾಗಿ ನೀರಿನ ಅಂಶ ಇರೋ ರೀತಿ ಚೆನ್ನಾಗಿ ನೀರನ್ನು ಕುಡಿಸ್ತೀರಿ ಮಕ್ಕಳಿಗೆ. ಮತ್ತು ಫ್ರೂಟ್ಸ್, ಹಣ್ಣುಗಳನ್ನು ತಿನ್ನೋದ್ರಿಂದ ಆರೋಗ್ಯ ಚೆನ್ನಾಗಿರುತ್ತೆ. ಸೊ ಒಳ್ಳೆ ರೀತಿಯ ನೀರಿನ ಅಂಶ ಇರುವಂಥ ಸೀಸನಲ್ ಫ್ರೂಟ್ಸ್ಗಳನ್ನು ಕೊಟ್ಟರು ಕೂಡ ಚೆನ್ನಾಗಿರ್ತಾರೆ. ಆದಷ್ಟು ಡಿಹೈಡ್ರೇಷನ್ ಆಗದೆ ಇರೋ ಥರ ಮಕ್ಕಳ ಬಗ್ಗೆ ಕಾಳಜಿ ವಹಿಸ್ಬೇಕಾಗುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಿಮ್ಗಿರುವಂಥ ಕೆಲವೊಂದು ಡೌಟ್ಸ್ ಆಗಿರ್ಬೋದು, ನಾನ್ ವೆಜ್ ಫುಡ್ಸನ್ನು ಯಾವಾಗ ಕೊಡ್ಬೋದು, ಒಂದು ನಮ್ಮ ಹಿರಿಯರು ಮಾಡಿರುವಂಥ ಪದ್ಧತಿ ಪ್ರಕಾರನೇ ನೋಡೋದಾದ್ರೆ ಒಂದು 8 ತಿಂಗಳು ತುಂಬಬೇಕು. ಸೊ ನಾನು ಆಮೇಲೆ ರೂಢಿ ಮಾಡಿದ್ದು, ಯಾವ ಥರ ತಿನ್ನಿಸ್ತಾ ಇದ್ದೆ ಅದೆಲ್ಲ ವ್ಲಾಗ್ಸನ್ನೇ ಮಾಡಿದ್ದೀನಿ. ಸ್ವಲ್ಪ ನಿಧಾನ ಮಾತಾಡಿರ್ಬೋದು, ಕ್ಲಾರಿಟಿ ಕಡಿಮೆ ಇರ್ಬೋದು, ಬಟ್ ಮಾಹಿತಿ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಸೊ ಆ ವಿಡಿಯೋನ ಈಗ ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ, ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸೊ 8 ಮಂತ್ಸ್ ಆದಮೇಲೆ ತಿನ್ನಿಸ್ಬೋದು. ತಿನ್ನಿಸ್ಬೇಕಾದ್ರೆ ಕೆಲವೊಂದು ಟಿಪ್ಸನ್ನು ಫಾಲೋ ಮಾಡಬೇಕು. ಸ್ಟಾರ್ಟಿಂಗ್ ಎಗ್ಗಿಂದ ಸ್ಟಾರ್ಟ್ ಮಾಡಿ, ಆಮೇಲೆ ಸೊ ಚಿಕನ್ ಮಟನ್ ಸೂಪ್ಸ್ ಥರ ಮಾಡಿ ರೂಢಿ ಮಾಡಿಕೊಂಡು ಬನ್ನಿ. ಅದೇ ಜಾಸ್ತಿ ನಾನ್ ವೆಜಿಟೇರಿಯನ್ ಫುಡ್ಡನ್ನು ಮಕ್ಕಳಿಗೆ ಜಾಸ್ತಿ ಕೊಡೋದು ಒಳ್ಳೇದಲ್ಲ. ವೀಕ್ಲಿ ಒನ್ಸ್, ಜಾಸ್ತಿ ಅಂತಂದರೆ ಟ್ವೈಸ್, ವಾರದಲ್ಲಿ 2 ದಿನ ಕೊಡ್ಬೋದು ಅಷ್ಟೇ. ಬಟ್ ವೀಕ್ಲಿ ಒನ್ಸ್ ಆದರೆ ಒಳ್ಳೆಯದು. ಸೊ ನಾನ್ ವೆಜ್ ಫುಡ್ಸನ್ನು ತಿನ್ನೋದ್ರಿಂದ ಹೈ ರಿಚ್ ಪ್ರೋಟೀನ್ಸ್, ಒಳ್ಳೆ ಪ್ರೋಟೀನ್ ಸಿಗುತ್ತೆ. ಸೊ ಅದ್ರ ಜೊತೆಗೆ ಮಕ್ಕಳು ಡೈಜೆಷನ್ ಆಗೋ ಥರನೂ ಕೂಡ ನೋಡ್ಕೊಳ್ಳೋದು ಇಂಪಾರ್ಟೆಂಟ್ ಆಗಿರುತ್ತೆ. ಆದುದರಿಂದ ಹೆಚ್ಚು ಬೇಡ, ಒಂದು ಲಿಮಿಟಲ್ಲಿ ನಾನ್ ವೆಜ್ ಫುಡ್ಸನ್ನು ಮಗುಗೆ ಕೊಡ್ತಾ ಕೊಡ್ತಾ ರೂಢಿ ಮಾಡಿಕೊಂಡು ಬನ್ನಿ, ಓಕೆನಾ? ಈಗ ನೆಕ್ಸ್ಟ್ ವೀಡಿಯೋನ ನೋಡಿ ನಿಮ್ಗೆ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೆ ಈ ವಿಡಿಯೋ ಮಾಹಿತಿ ಇಷ್ಟ ಆಗಿದೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡೋದನ್ನು ಮರಿಬೇಡಿ. ಮುಂದಿನ ಮಾಹಿತಿಯ ವಿಡಿಯೋದೊಂದಿಗೆ ನಾನು ಆದಷ್ಟು ಬೇಗ ಮತ್ತೆ ಬರ್ತೀನಿ. ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ, ಇರೋದೊಂದೇ ಜೀವನ. ಹೊಟ್ಟೆ ತುಂಬ ಊಟ ಮಾಡಿ, ಕಣ್ ತುಂಬ ನಿದ್ದೆ ಮಾಡಿ, ಪುಟ್ಟು ಮುದ್ದಾದ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಮತ್ತೆ ಬರ್ತೀನಿ. Thank you all, thank you, thank you so much. ಧನ್ಯವಾದಗಳು.